ಆರ್ ಮಾನಸಯ್ಯ ವಿರುದ್ಧ ಕಿಡಿಕಾರಿದ ಹಿಂದೂ ಸಂಘಟನೆಯ ಕಾರ್ಯಕರ್ತ ರಘುಗೌಡ ನಾಯಕ್. Kannada Today Newsಗೆ ಸ್ವಾಗತ. ನಾನು ರಾಹುಲ್ ಸುಕ್ತೇಕರ್. ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮದ ಉದ್ದೇಶಿಸಿ ಲಿಂಗಸಗೂರು ತಾಲೂಕಿನಲ್ಲಿ ಮಾತನಾಡಿದ ಆರ್ ಮಾನಸಯ್ಯನವರು ಹಿಂದೂ ಕಾರ್ಯಕರ್ತರ, ಸಂಘ ಪರಿವಾರದ ಹಾಗೂ ಗೋರಕ್ಷಕರ ಕುರಿತು ನೀಡಿದ ಹೇಳಿಕೆ ವಿರೋಧಿಸಿ ರಾಯಚೂರು ಜಿಲ್ಲೆಯ ಶ್ರೀರಾಮಸೇನಾ ಜಿಲ್ಲಾಧ್ಯಕ್ಷರಾದ ರಘುಗೌಡ ನಾಯಕ್ ಕಿಡಿಕಾರಿದರು.
ಗೋರಕ್ಷಣೆ ಹೆಸರಲ್ಲಿ ದಂಧ ಶುರು ಮಾಡಿದಿರಿ. ಬೇರೆ ದೇಶಕ್ಕೆ ಹೆಚ್ಚು ಗೋವುಗಳನ್ನು ಸಾಕ್ ಮಾಂಸ ಮಾರ್ತಿರೋರು ನೀವು. ಕಂಪನಿಗೆ ಅಲ್ ಕಬೀರ್ ಅಂತ ಮುಸಲ್ಮಾನರ ಹೆಸರು ಇಟ್ಟಿದ್ದೀರಿ. ಲಾಭ ತಗೊಳ್ಳೋದು ಮಾರ್ವಾಡಿಗಳು, ಬ್ರಾಹ್ಮಣರು. ಮತ್ತೆ ಗೋರಕ್ಷಕರು ಅಂತ ಮಾತಾಡ್ತೀರಿ. ಊರೂರಿಗೆ ಅಟ್ಟೆಯಲ್ಲಿ ಗೋರಕ್ಷಕರ ಸಂಘ ಕಟ್ಟಿದ್ದಾರೆ, ಲಿಂಗಸೂರಿನಲ್ಲಿ ಗೋರಕ್ಷಕರ ಸಂಘ ಕಟ್ಟಿದ್ದಾರೆ. ದುಡ್ಡು ಕೊಡೋರು ಮಾರ್ವಾಡಿಗಳು, ಗುಂಡಗಿರಿ ಮಾಡೋರು ಬ್ಯಾಕ್ವರ್ಡ್ದವರು. ಇದು ಸ್ವಾತಂತ್ರ್ಯನ?
ಜೈ ಶ್ರೀರಾಮ್, ಜೈ ಹಿಂದೂ ರಾಷ್ಟ್ರ. ನಾನು ನಿಮ್ಮ ರಘುಗೌಡ ನಾಯಕ್, ಶ್ರೀರಾಮ್ ಸೇನೆಯ ರಾಯಚೂರು ಜಿಲ್ಲಾಧ್ಯಕ್ಷ. ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ಏನು ನಮ್ಮ ಜಿಲ್ಲೆ ಮತ್ತು ನಮ್ಮ ಲಿಂಗಸೂರು ತಾಲೂಕಿನಲ್ಲಿ ಏನು ಆರ್ ಮಾನಸಯ್ಯ ಅಂತ ಒಬ್ಬ ವ್ಯಕ್ತಿ ಇದ್ದಾನೆ, ಅವನು ಯಾವ ಲೀಡ್ರ್ ಅಂತಲೇ ಕರೆಯಕ್ಕೆ ನಮಗೆ ಕನ್ಫ್ಯೂಸ್ ಆಗಿಬಿಟ್ಟಿದೆ. ಒನ್ ಟೈಮ್ ನಾವು ದಲಿತ ಮುಖಂಡ ಅಂತ ಹೇಳ್ಕೊಂಡು ಬರ್ತಾನೆ, ಒನ್ ಟೈಮ್ ರೈತ ಮುಖಂಡ ಅಂತ ಹೇಳ್ತಾನೆ, ಒನ್ ಟೈಮ್ ಕಾರ್ಮಿಕ ಮುಖಂಡ ಅಂತ ಹೇಳ್ತಾನೆ. ಹಾಂ, ಅವನು ಏನಿದ್ದಾನೆ, ಅವನು ಏನು ಇಲ್ಲ ಅಂತ ಅವನಿಗೆ ಮೊದಲು ನಿಲುವಿಲ್ಲ, ಒಂದು ಸ್ಟ್ಯಾಂಡ್ ಇಲ್ಲ. ಈ ಗೋರಕ್ಷರ ಬಗ್ಗೆ, ರಕ್ಷಕರ ಬಗ್ಗೆ ಮಾತಾಡ್ತಾನೆ, ಗೋರಕ್ಷಣೆ ಮಾಡೋರ ಬಗ್ಗೆ ಮಾತಾಡ್ತಿದ್ದಾನೆ. ಹಾಂ, ಗೋರಕ್ಷಣೆ ಮಾಡೋ ದಂಧೆ ಶುರು ಆಗ್ಯದ ಅಂತ ಹೇಳ್ತಾನೆ. ಹಾಂ, ಗೋರಕ್ಷಣೆ ಮಾಡಿ ನೋಡು, ಒನ್ ಟೈಮ್ ಗೋರಕ್ಷಣೆ ಮಾಡಿ ನೋಡಿ ನೀನು, ಒಬ್ಬ ಹಿಂದೂ ಕಾರ್ಯಕರ್ತ ಏನೇನು ಅನುಭವಿಸ್ಬೇಕು ಅಂತ ಗೊತ್ತಾಗುತ್ತೆ. ಅಂಥ ಗೋರಕ್ಷಣೆ ಬಗ್ಗೆ ಮಾತಾಡ್ತೀನಿ ನೀನು. ಹಾಂ, ಈ ಮಾರ್ವಾಡಿಗಳು, ಈ ಬ್ರಾಹ್ಮಣರು ಗೋರಕ್ಷಣೆ ಮಾಡಿದರೆ ದುಡ್ಡು ಕೊಡ್ತಾರ ಅಂತ ಹೇಳ್ತಿದೆ. ಬಾಯಿ ಇಡ್ತಾ ಹಿಡಿದು ಮಾತಾಡು. ಗೋರಕ್ಷಕರ ಬಗ್ಗೆ, ಹಿಂದೂ ಕಾರ್ಯಕರ್ತರ ಬಗ್ಗೆ ಮಾತಾಡ್ಕೊಂಡು ಬಾಯಲ್ಲಿ ಇಡ್ತಾ ಇಟ್ಟು ಮಾತಾಡು. ಆಯ್ತು, ನೀನು ಯಾವ ಹೋರಾಟಕ್ಕೆ ಬಂದಿದ್ದಿ? ರೈತರ ಹೋರಾಟಕ್ಕೆ ಬಂದಿದೆ, ಕಾರ್ಮಿಕರ ಹೋರಾಟಕ್ಕೆ ಬಂದಿದೆ. ಹ್ಞೂ ಆ ಆ ಕಾರ್ಮಿಕರ ಸಮಸ್ಯೆ ಬಗ್ಗೆ ಮಾತಾಡು. ಹಾಂ, ದಲಿತರ ಮೇಲೆ ಅನ್ಯಾಯ ಆಗ್ಯದ, ಆ ದಲಿತರ ಮೇಲೆ ಏನು ಅನ್ಯಾಯ ಆಗ್ಯದ ಅದ್ರ ಬಗ್ಗೆ ಮಾತಾಡು. ರೈತರಿಗೆ ಅನ್ಯಾಯ ಆಗಿದೆ, ರೈತರ ಬಗ್ಗೆ ಏನು ಅನ್ಯಾಯ ಆಗಿದೆ ಅದ್ರ ಮಾತಾಡು. ಪ್ರತಿಯೊಂದು ವಿಚಾರಕ್ಕೂ ಸಂಘ ಪರಿವಾರ, ಸಂಘ ಪರಿವಾರ, ಸಂಘ ಪರಿವಾರ, ಸಂಘ ಪರಿವಾರ ಹೆಸರು ಹೇಳಾರ್ದು ನಿನಗೆ ನಿದ್ದೆನೂ ಬರಲ್ಲ, ಜೀವನವೂ ನಡೆಯಲ್ಲ.
ಹಾಂ, ಇಲ್ಲಿ ನಿನ್ನ ವಿಚಾರ ಎಲ್ಲ ಗೊತ್ತದ ನಮ್ಗೆ, ಎಲ್ಲ ನಮ್ಮ ತಾಲೂಕಿನ ಜನತೆಗೆ, ಜಿಲ್ಲಾ ಜನತೆಗೆ ಗೊತ್ತದ. ಇಲ್ಲಿ ಜನರ ಮುಂದೆ ಬಂದು ಗಣೇಶ್ ಬೀಡಿ ಸೇದೋದು, ಹಿಂದೆ ಹೋಗಿ ಲೈಟ್ ಕಿಂಗ್ ಸಿಗರೇಟ್ ಸೇದೋದು ನಿಂದು, ನನಗೆ ಗೊತ್ತದ ಅದೆಲ್ಲ ವಿಚಾರ. ಹಾಂ, ಅದ್ರಂಗೆ ಜನ ಮುಂದೆ ಬಂದು ಹೋರಾಟ ಮಾಡೋದು, ಹೋರಾಟ ಅಂತೂ ಮುಖವಾಡ ಹಾಕಿಟ್ಟಿದೆ. ಏನು ಹಿಂದೆ ಹೋಗಿ ನೀನು ಏನು ಮಾಡ್ಕೊಂಡಿರ್ತೀಯ ಅಂತ ನಮಗೆಲ್ಲ ಗೊತ್ತದ. ನಾವು ಹೇಳ್ಬಾರ್ದು ಅದು, ನಮ್ಗೆ ಹೇಳೋದನ್ನಿಲ್ಲ ನಿನ್ನ ಮುಂದೆ. ಜನ ಹೇಳ್ತಾರೆ ನಿನಗೆ ಒಂದಲ್ಲ ಒಂದು ದಿವಸ ಹೇಳ್ತಾರೆ, ನಿನ್ನ ಮುಖವಾಡ ಏನಂತ ಗೊತ್ತಾಗ್ಯದ. ಇಂಥವನು ಹಿಂದೂ ಕಾರ್ಯಕರ್ತರ ಬಗ್ಗೆ ಮಾತಾಡ್ತಿದ್ದು ನೀನು. ಹಾಂ, ಯಾ ಹಿಂದೂ ಕಾರ್ಯಕರ್ತ ನಿನ್ನ ಥರ ಹೋರಾಟ ಮಾಡಿ ಕೋಟಿ ಮನೆ ಒಳಗದನ ಹೇಳೋಣ. R S S R S S R S S Hindu ಸಂಘಟನೆ ಹಿಂದೂ ಸಂಘಟನೆ ಅಂತ ಒಯ್ ಒದರ್ತಿದಲ್ಲ, ಯಾರು ಮನಿ ಮಠ ಬುಟ್ಟು ಕಿಶೆದಾಗ ಜೋಬ್ನ್ಯಾಗ ರೊಕ್ಕ ಇರಲಾರ್ದು ಕೂಡ ಸಂಘಟನೆ ಮಾಡೋಕೆ ನಮ್ಮ ಸ್ವಯಂ ಸೇವಕರು ಹೋಗ್ತಾರೆ. ನೀನು ನಮ್ಮ ಥರ ದೇಶ ಉದ್ಧಾರ ಆಗಲಿ, ಧರ್ಮ ರಕ್ಷಣೆಗಾಗಿ ಏನು ನಾವೆಲ್ಲ ಒಂದು ಅಂದ್ಕೇಸಿ ಬರೋವನಲ್ಲ ನೀನು. ನೀನು ಇದನ್ನೆಲ್ಲ ಹೇಳ್ಕೊಂಡು ಕೇಸಿ ನಿನ್ನ ಮನೆಗೆ ಉದ್ಧಾರ ಮಾಡ್ಕೊಂಡು ಬಂದವನು ನೀನು. ಏನು ನಿನಗೆ ತಾಕತ್ತು ಧೈರ್ಯ ದಮ್ಮ ಐತೆ ಇದ್ರ ನೀನು ಹೆಂಗೆ ಗಳಿಸಿದಿ ಏನು ಅದನ್ನ ಹೇಳ ನನಗೆ. ಹ್ಞೂ, ಹೋರಾಟಗಾರಲ್ಲಪ್ಪ, ಹೇಳು ನೀನು ಎಷ್ಟು ಇಷ್ಟೆಲ್ಲ ದುಡ್ಡು ಹೆಂಗೆ ಮಾಡಿದಿ, ಏನು ಮಾಡಿದಿ ಹೇಳು. ಅದು ಬಿಡ್ತಿದ್ದಿ, ನಾವು ಓಟ್ ಟೈಮ್ನೇ ಕೇಳಿದ್ವಿ, ನಿನ್ನ ಆಸ್ತಿ ಬಗ್ಗೆ ಕೇಳಿದ್ವಿ, ನೀನು ನಿನ್ನ ತಲೆ ಧೈರ್ಯ ಇಲ್ಲ, ನೀನು ಹೇಳಿಲ್ಲ. ನೀ ಏನು ಮಾಡಿದಿ, ನಿನ್ನ ಚೇಲಗಳ ಕೈಲಿ ಹೇಳ್ಸಕ್ಕೆ ಶುರು ಮಾಡಿದೆ. ಈಗನೂ ಹೇಳಕತ್ತೀನಿ, ನಿನಗೆ ತಾಕತ್ತದಂದ್ರೆ ನೀನು ಹೇಳು. ಹ್ಞೂ, ಮತ್ತೆ ಅದೇ ಚಾ ಚಾಳಿ ಶುರು ಮಾಡಬೇಡ. ನಿನ್ನ ಚೇಲಗಳ ಕೈಲೇ ಮಾಡ್ಸೋಕೋಡ. ನಿನ್ನ ಚೇಲಗಳ ಕೈಲಿ ಮಾಡಿದ್ರೆ ಅವು ಚೇಲಗಳೇ ಅವರು. ಏನು ಫಸ್ಟು ಪೊಲೀಸ್ ಇಲಾಖೆಗೆ ನಾವು ಮನವಿ ಮಾಡೋದು ಏನಂದ್ರೆ, ಈ ದ್ವೇಷ ಭಾಷಣ ಕಾನೂನು ತಂದ್ರಲ್ಲ ಕಾಂಗ್ರೆಸ್ನವರು, ಏನು ಆಟಕ್ಕೆ ತಂದಾರ ಅವ್ರು? ಹಾಂ, ಅದು ಬರೀ ಹಿಂದೂಗಳು ಹಿಂದೂ ಕಾರ್ಯಕರ್ತರ ಮೇಲೆ ಅನ್ವಯ ಆಗ್ತದೆ. ಹಾಂ, ನಮ್ಮ ನಮ್ಮ ಜಿಲ್ಲಾದಾಗ ನಮ್ಮ ತಾಲೂಕಿನಾಗ ಅತಿ ಹೆಚ್ಚು ಇವಂದೇ ಕಾಟ. ಬರ್ತಾನ, ಭಾಷಣ ಮಾಡ್ತಾನ, ಯಾವ್ದ್ಯಾವ್ದೋ ಮಾತಾಡ್ತಾನೆ, ಹೋಗ್ತಾನೆ. ಹಾಂ, ಹೋರಾಟ ಯಾವ್ದ್ರ ಬಗ್ಗೆ ಇರುತ್ತೆ ಆ ಟಾಪಿಕ್ ಮಾತಾಡಿ ಹೋಗು. ಬರೀ ಹಿಂದೂ ಹಿಂದೂ ಸಂಘಟನೆದವ್ರು ತೊಗೊಳ್ಳೋದು, ಹಿಂದೂ ಹಿಂದೂಗಳು ತಗೋದು, ಟಾರ್ಗೆಟ್ ಮಾಡಕತ್ತಾನ, ಅಶಾಂತಿ ಸೃಷ್ಟಿ ಮಾಡಕತ್ತಾನ. ಪೊಲೀಸ್ ಇಂಟೆಲಿಜೆನ್ಸ್ ಏನು ಮಾಡ್ತಿರ್ತದೆ ಇದೆಲ್ಲ ಗೊತ್ತಿರ್ತದಲ್ಲ, ಅವನ ಮೇಲೆ ಕೇಸ್ ಮಾಡ್ಬೇಕು, ಕೇಸ್ ಮಾಡಿ ಒದ್ದು ಒಳಗೆ ಹಾಕ್ಬೇಕು ಅಂತವ್ರು ನಾನು. ಹಾಂ, ಅದು ಬಿಡ್ತಾನ. ಯಾರೋ ಹಿಂದೂ ಲೀಡರ್ಗಳು ಬಂದ್ರೆ ಅವ್ರು ಅವ್ರನ್ನ ಒದ್ದೊಳಗೆ ಹಾಕು, ಇವ್ರನ್ನ ಒದ್ದೊಳಗೆ ಹಾಕು, ಏಕವಚನದಾಗ ಮಾತಾಡ್ತಾನೆ. ನಾವು ಇವನ ಬಗ್ಗೆ ಹೆಚ್ಚು ಏಕವಚನದಾಗ ಮಾತಾಡ್ಬಾರ್ದಂತೀವಿ, ಇವರು ಚೇಲಗಳು ಹೇಳ್ತಾರೆ. ದಯವಿಟ್ಟು ಪೊಲೀಸ್ ಇಲಾಖೆಗೆ ಇದೊಂದು ಕೇಳ್ಕೊಳ್ಳೋದೇನೆಂದ್ರೆ, ಇಂಥವ್ರ ಮೇಲೆ ಕಾನೂನು ಏನೈತೆ ಕ್ರಮ ಕೈಗೊಳ್ಬೇಕು, ಕೈಗೊಳ್ಳು, ಇವ್ರ ನನ್ನ ಮೇಲೆ ಕೇಸ್ ಮಾಡ್ಬೇಕು. ಅವಾಗ ಇಂಥವ್ರು ಬಾಯಿ ಮುಚ್ತಾರೆ. ಇಲ್ಲ ಅಂದ್ರೆ ಸುಮ್ಮ ಸುಮ್ಮನೆ ಹಿಂದೂಗಳು ಹಿಂದೂಗಳು ಹಿಂದೂ ಕಾರ್ಯಕರ್ತರು ಹಂಗ ಹಿಂಗ ಅಂತ ಹಿಂಗೆ ಅಂದಂದು ಇಲ್ಲಿದ್ದಿಲ್ಲ ಜ ಹಿಂದೂಗಳು ನಡಬರ್ಕ, ಜಾತಿಗಳು ನಡಬರ್ಕ ಜಗಳ ಹಚ್ಚಿ ಕುಂತು ನೋಡೋರು ಇವ್ರು. ಆರಾಮ್ ಎ ಸಿ ರೂಮ್ ಐತಿ ಮನ್ಯಾಗ, ಆರಾಮ್ ತಣ್ಣಗೆ ನಕ್ಕಂತ ಮಕ್ಕಂತ ನೋಡಿದಂಗೆ ಕೂಡೋರು ಇವರು. ನೀನು ಗೊತ್ತಿಲ್ಲ ಯಾವ ರೀತಿ ಗಳಿಸಿದ್ದು, ಅದನ್ನು ಮಾತಾಡು. ಅದು ಹೆಂಗೆ ಗಳಿಸಿ ಹೋರಾಟಗಾರಲ್ಲಪ್ಪ, ನಲ್ವತ್ತು ವರ್ಷದಿಂದ ಹೋರಾಟ ಮಾಡಿದಲ್ಲ ನೀನು, ಆ ಹೋರಾಟದಿಂದ ಯಾರಿಗೆ ನ್ಯಾಯ ಕೊಡಿಸಿದಿ, ನೀನು ಏನು ಗಳಿಸಿದೆ ಅಂತ ನಮ್ಗೆ ಗೊತ್ತದ. ಏನು ನಾನು ಹೇಳೋದಲ್ಲ, ಇಡೀ ಜ ತಾಲೂಕು ಜನತೆ ಗೊತ್ತದ. ನೀನು ಎಷ್ಟು ದಲಿತರ ಪರವಾಗಿದ್ದಂತ ನಮಗೆಲ್ಲ ಗೊತ್ತದ. ನೀನು ನಾಟಕ ಮಾಡೋಕೆ ಹೋಡ. ಇದೆಲ್ಲ ವಿಚಾರ ತಿಳ್ಕೊಂಡೇ ಮಾತಾಡೋದು ನಾನು. ಏನು ಆಮೇಲೆ ಹೇಳ್ತಿದ್ದಿ ತಲ್ವಾರ್ ಹಂಚಾರ, ಅದು ಹಂಚಾರ, ಇದು ಹಂಚಾರ, ಗುಂಡಾಗಿರಿ ಮಾಡ್ತಾರೆ ಇವರು. ನಿನ್ನಿಂದ ಇರೋ ಚೇಲಗಳು ಗುಂಡಾಗಿರಿ ಮಾಡ್ತಾರೆ. ಏನು ಆ, ಅಲ್ಲಿ ಬಾಯ್ ಮೈಕ್ ಹಿಡ್ಕೊಂಡ್ ಕೇಸಿ ಭಾಷಣ ಬಿಗಿಯೋದು, ಏನು ಮನೆ ಒಕ್ಕ ಹೊಡಿತೀವಿ, ನಮ್ಮ ತಂಡಕ್ಕೆ ಬಂದರೆ ಮಾನ್ಸ ಆರು ಸಮ್ ಆರು ಮಾನ್ಸ ತಂಡಕ್ಕೆ ಬಂದ್ರೆ ಮನೆ ಒಕ್ಕ ಹೊಡಿತೀನಿ ನಾನು. ಯಾವನಿಗೆ ಮನೆ ಹತ್ರ ಬರೋಕ್ಕಾಗಲ್ಲ. ಏನು ಫಸ್ಟ್ ಅದು ತಿಳ್ಕ, ಫಸ್ಟ್ ನೀನು ಹಿಂದಿದ್ದವ್ರಿಗೆ ಹೇಳು.